ಟಿ ನರಸೀಪುರದ ಪುರಸಭೆಯಲ್ಲಿ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹುದ್ದೂರ್ ಶಾಸ್ತ್ರಿ ಜಯಂತಿ ಆಚರಣೆ. ಪಟ್ಟಣದ ಪುರಸಭೆ ಕಚೇರಿಯಲ್ಲಿ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹುದ್ದೂರ್ ಶಾಸ್ತ್ರಿ ರವರ ಭಾವಚಿತ್ರಕ್ಕೆ ಪುರಸಭಾ ಅಧ್ಯಕ್ಷೆ ವಸಂತ ಶ್ರೀ ಮತ್ತು ಪುರಸಭಾ ಮುಖ್ಯ ಅಧಿಕಾರಿ ಬಿ ವಸಂತಕುಮಾರಿ ಮತ್ತು ಪುರಸಭಾ ಸದಸ್ಯರು ಪುಷ್ಪಾರ್ಚನೆ ಮಾಡುವ ಮೂಲಕ ಆಚರಿಸಿದರು.
ಶಾಸ್ತ್ರಿಯವರ ಜನ್ಮದಿನದ ಶುಭಾಶಯಗಳನ್ನು ತಿಳಿಸ್ತಾ, ನಮ್ಮ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಪುರಸಭೆಯ ಗೌರವ, ಈಗ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ನಮ್ಮ ಸ್ನೇಹಿತರಾದ ಪ್ರಕಾಶ್ ಅವರು ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಮತ್ತು ನಾವು ಈ ದಿನ ಅವರ ಜಯಂತಿಯನ್ನು ಏನಕ್ಕೆ ಆಚರಿಸಬೇಕು ಅನ್ನೋದು ಇಲ್ಲಿ ಮುಖ್ಯವಾದಂಥ ಒಂದು ಪ್ರಶ್ನೆ. ಯಾಕಂದರೆ ಗಾಂಧೀಜಿ ಅಂತಂದರೆ ನಮ್ಮ ಭಾರತಕ್ಕೆ ಮಾತ್ರ ಸೀಮಿತವಾದಂಥ ಒಂದು ವ್ಯಕ್ತಿ ಅಲ್ಲ, ಅವರು ಪ್ರಪಂಚಕ್ಕೆ ವಿಶ್ವಮಾನವರವರು, ಪ್ರಪಂಚಕ್ಕೆ ಸೇರಿದಂಥ ವ್ಯಕ್ತಿ. ಇಡೀ ಜಗತ್ತಿಗೆ ಶಾಂತಿಯಿಂದ ಹೋರಾಟ ಮಾಡಿ ನಾವು ಜಯವನ್ನು ಗಳಿಸ್ಬೋದು ಅಂತ ವಿಶ್ವಕ್ಕೆ ಸಾರಿದಂತಹ ಮಹಾನ್ ವ್ಯಕ್ತಿ. ಎಲ್ಲ ಉಗ್ರ ಹೋರಾಟಗಳು ಏನು ಮಾಡ್ತಾ ಇದ್ರು ಆ ಟೈಮಲ್ಲಿ ಅಹಿಂಸೆ ಮತ್ತು ಅಹಿಂಸೆ ಅಹಿಂಸೆಯಿಂದ ನಾವು ಗೆಲುವನ್ನು ಸಾಧಿಸ್ಬೋದು ಅಂತ ವಿಶ್ವಕ್ಕೆ ತಿಳಿಸಿದಂತಹ ಮಹಾನ್ ಚೇತನ. ಅವರು ಉನ್ನತ ವಿದ್ಯಾಭ್ಯಾಸವನ್ನು ವಿದೇಶಗಳಲ್ಲಿ ಮಾಡಿದ್ರೂ ನಮ್ಮ ಭಾರತದಲ್ಲಿ ನಮ್ಮ ಏನು ಜನತೆ ಈ ಬ್ರಿಟಿಷರ ಒಂದು ದಬ್ಬಾಳಿಕೆಯಲ್ಲಿ ಸಿಲುಕಿ ನರಳ್ತಾ ಇದ್ದಾರೆ, ಅವರಿಗೆ ಸ್ವಾತಂತ್ರ್ಯವನ್ನು ಕೊಡಿಸಲೇಬೇಕು ಅಂತ ನಮ್ಮ ಭಾರತದಲ್ಲಿ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿ ಅದರ ಮುಂದಾಳತ್ವವನ್ನು ಅವ್ರು ವಹಿಸ್ಕೊಂಡು ಅದರಂತೆ ಬ್ರಿಟಿಷರ ವಿರುದ್ಧ ಏನು ಅವ್ರು ಹೋರಾಟ ಮಾಡಿದ್ರು ಅದರ ಪ್ರತಿಫಲವಾಗಿ ನಮಗೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಸಿಕ್ಕಿತು.
ನೂರ ಐವತ್ತೈದನೇ ವರ್ಷದ ಗಾಂಧಿ ಜಯಂತಿಯನ್ನು ಆಚರಣೆ ಮಾಡುತ್ತಿದ್ದೇವೆ. ನಮ್ಮ ಮುಖ್ಯ ಅಧಿಕಾರಿಗಳಾದ ಹಾಗೂ ಸಿಬ್ಬಂದಿ ವರ್ಗದವರಿಗೂ, ಸದಸ್ಯರುಗಳಿಗೂ ಹಾಗೂ ನಮ್ಮ ಬಂಧು ಮಿತ್ರರಿಗೂ.
ಅವರಿಗೆ ಧನ್ಯವಾದಗಳು. ಈಗ ಎಲ್ಲರೂ ಈ ದಿನ ಒಂದು ಸ್ವಚ್ಛತಾ ಪ್ರತಿಜ್ಞಾ ವಿಧಿಯನ್ನ ಆ, ಪ್ರಜೆಯಾದ ನಾನು ಮಹಾತ್ಮ ಗಾಂಧೀಜಿಯವರ ತತ್ವ ಪರಿಕಲ್ಪನೆಗೆ ನನ್ನನ್ನು ನಾನು ಸಮರ್ಪಿಸಿಕೊಳ್ಳು.